ಅಭಿಮಾನಿಗಳು ಒಂದಷ್ಟು ಜನ ಅಲ್ಲಿ ನನ್ನ ಅಡ್ಡ ಹಾಕಿ ಹೇಳ್ತಾರೆ, ನೊಂದ್ಕೊಂಡು ನೊಂದು ನೊಂದ ಅಭಿಮಾನಿಗಳು ಹೇಳ್ತಾರೆ, ಅಕ್ಕ ಅಂಬರೀಷ್ ಅಣ್ಣ ಇರ್ಬೇಕಾಗಿತ್ತು, ಅಂಬರೀಷ್ ಅಣ್ಣ ಇದ್ರೆ ಈ ತರ ನಡೆದಿಲ್ಲ. ಏನು ಕೇಳ್ತಾರೆ ಅಂದ್ರೆ, ನಾಯಕತ್ವ, ನಾಯಕರು ನಮ್ಮನ್ನ ನಮಗೆ ರಕ್ಷಣೆ ಕೊಡುವಂತ ನಾಯಕರು ಸರಿಯಾಗಿದ್ರೆ ಎಲ್ಲವೂ ಸರಿಯಾಗಿರುತ್ತೆ, ನಮ್ಮ ಸಮಾಜವೂ ಭದ್ರವಾಗಿರುತ್ತೆ, ಶಾಂತಿ ಸುವ್ಯವಸ್ಥೆ, ಕಾನೂನಿನ ವ್ಯವಸ್ಥೆ ಎಲ್ಲವೂ ಚೆನ್ನಾಗಿರುತ್ತೆ. ಆದ್ರೆ ನಾಯಕತ್ವ ಯಾವಾಗ ಸರಿ ಇರಲ್ವೋ ಈ ರೀತಿಯ ಘಟನೆಗಳು ನಾವು ಅನುಭವಿಸ್ಬೇಕಾಗತ್ತೆ, ಆ ನೋವನ್ನ ನಾವು ನುಂಗ್ಬೇಕಾಗತ್ತೆ. ನಿಮ್ಗೆ ಒಂದು ಮಾತು ಹೇಳ್ತೀನಿ, ಪದೇ ಪದೇ ಹೇಳಿದೀನಿ ನನ್ ಮೊದ್ಲುನು, ಬಿಟ್ಟಿ ಭಾಗ್ಯಗಳು ಅಂತ ಏಮಾರಿಲ್ವಾ ನಾವು? ಏಮಾರದ್ವಾ? ಆದ್ರಿಂದ ನಾವ್ ಏನ್ ಕಳ್ಕೊಂಡ್ವಿ ಅನ್ನೋದು ಈಗ್ಲಾದ್ರೂ ಅರಿವಾಯ್ತಾ? ಆ ಭಾಗ್ಯಗಳನ್ನ ಕೊಡೋ ಹಿಂದ್ ಕೊಡೋ ಕೊಡೋದ್ರ ಹಿಂದೆ ಯಾವ ರೀತಿಯ ದುರುದ್ದೇಶಗಳು ಇವೆ ಅನ್ನೋದು ಒಂದೊಂದಾಗಿ ನಿಮ್ಮ ಮುಂದೆ ಬರ್ತಾ ಇದೆಯಾ ಅಲ್ವಾ? ಬರ್ತಾ ಇದೆಯಾ? ಈಗ ನಾಯಕತ್ವ, ನಾಯಕರು ಸರಿಯಾಗಿದ್ದಾಗ ಇವತ್ತಿನ ದಿನ ನಮ್ಮ ದೇಶ ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರ ನಾಯಕತ್ವದಲ್ಲಿ ಪ್ರಪಂಚ ವ್ಯಾಪ್ತಿನೇ ಮೂರನೇ ಮೂರನೇ ಆರ್ಥಿಕ ಒಂದು ವ್ಯವಸ್ಥೆಯಲ್ಲಿ ನಾವು ನಿಂತಿದ್ವಿ. ಎಲ್ಲೋ ಹನ್ನೊಂದು, ಹನ್ನೆರಡು, ಹದಿನೈದು ಇದ್ದ ಒಂದು ನಂಬರ್ ಇಂದ ನಮ್ಮನ್ನ ಮೂರನೇ ಒಂದು ಎಕಾನಮಿ ಅಂತ ತಂದು ನಿಲ್ಸಿರೋದು ನರೇಂದ್ರ ಮೋದಿ ಅವರು. ಜಮ್ಮು ಕಾಶ್ಮೀರದಲ್ಲಿ ಎಂಥ ಪರಿಸ್ಥಿತಿ ಇತ್ತು ನಮ್ಮಗಳಿಗೆ ನಿಮ್ಮೆಲ್ರಿಗೂ ಗೊತ್ತೇ ಇದೆ ತಾನೆ. ಒಂದು ಕಾಲದಲ್ಲಿ ನಮ್ಮ ದೇಶದ ಬಾವುಟನ ಜಮ್ಮು ಕಾಶ್ಮೀರದಲ್ಲಿ ಎಲ್ಲೂ ನಾವು ಸಾಹಸನೇ ಮಾಡಕ್ ಆಗ್ತಿರ್ಲಿಲ್ಲ ನಮ್ಮ ದೇಶದ ಬಾವುಟನ ಹಾರ್ಸೋಕೆ. ಇವತ್ತಿನ ದಿನ ನೀವು ಜಮ್ಮು ಕಾಶ್ಮೀರದಲ್ಲಿ ಎಲ್ಲೇ ಹೋದ್ರುನು ನಮ್ಮ ಭಾರತ ದೇಶದ ಬಾವುಟನ ಅಷ್ಟು ಒಂದು ಗರ್ವದಿಂದ ಎಲ್ರೂ ನಾವು ಹಾರಿಸ್ತೇವೆ.